ನಾನು ಕೊಡಲ್ಲ. ಆದರೆ ಯಾರೋ ಒಬ್ಬ ಬಂದು ನಾನು ದೇವಸ್ಥಾನ ಊರಿನ ಜೀರ್ಣೋದ್ಧಾರ ಮಾಡ್ತೀನಿ 10,000 ಕೊಡಿ ಅಂದರೆ ಕೊಡೋದಿಲ್ಲ ನಾನು. Is my policy. 10 ಜನ ನಿಮ್ಮ ಮೂರ್ನೂರು ಕರ್ಕೊಂಬ ಪುಕ್ಕಟೆ ಅಪೆಂಡಿಕ್ಸ್ ಮಾಡಿಕೊಡ್ತೀನಿ, ದೇವಸ್ಥಾನ ಕಟ್ತೀನಿ ಅಂತ ನಾನು ದುಡ್ಡು ಕೇಳಬೇಡ.
ಹ್ಮ್ ಹ್ಮ್
ನನಗೆ ಸಮ ಇವೆಲ್ಲ ಕೆಲವು ಪಾಪ ಅವರು ಮಾಡ್ತಾರೆ, ಅವ್ರೇನು ಅವ್ರ ಮನೆ ಕಟ್ಕೊಳ್ಳಲ್ಲ. ಕೆಲವರು ಬೈಕೋತಾರೆ, ಏನು ನಮ್ಮ ಮನೆ ಕೇಳ್ತೀನಿ ಡಾಕ್ಟ್ರನ್ನ ದೇವಸ್ಥಾನಕ್ಕೆ ಅಂತ. ಬಟ್ ನನಗೇನೋ ಒಂದು ದೇವಸ್ಥಾನ ಕಟ್ಟುವುದರ ಬದಲು ಒಂದು ಶಾಲೆ ಕಟ್ಟು ಅನ್ನೋ ಪ್ರಿನ್ಸಿಪಲ್ಲು.
yes,
so ನೀನು 10 ಜನ ನಿಮ್ಮೂರ್ನ ಕರ್ಕೊಂಬರ ಫ್ರೀ ಮಾಡ್ಕೊಡ್ತೀನಿ, ಯಾಕಂದ್ರೆ ನನ್ನ ಕೈಯಿಂದ ದುಡ್ಡು ಹೋಗಲ್ಲ, ಅವ್ನು ಬರೋದು ತಪ್ಪುತ್ತೆ. ಬಟ್ ನಾನು ಕಷ್ಟಪಟ್ಟು ದುಡ್ದಿರೋದನ್ನ ಕೇಳಿದರೆ ನಾನು ಕೊಡೋದಿಲ್ಲ.
okay okay
ಬೋಲ್ಡಾಗಿ ಹೇಳ್ತೀನಿ, ನಾನು ಕೊಡೋದಿಲ್ಲಪ್ಪ.
okay.
ಹಂಗೆ
ನೀವೇನಾದರೂ ಒಬ್ಬ ಪೇಷಂಟಿಂದ ಏನಾದರೂ ಕಲ್ತಿದ್ದೀನಿ ಅಂದ್ರೆ ಅವೇನಾದರೂ ಇದಾವೆ ಸರ್ ಆ ಥರ?
ಬೇಕಾದಷ್ಟು. ನಾನು ಅದಕ್ಕೆ ನನ್ನ ಸ್ಟೂಡೆಂಟ್ಸ್ ಕೇಳ್ತೀನಿ, ಬೆಳಗ್ಗೆ ಕ್ಲಾಸ್ ತೊಗೋತೀನಿ, ಬೆಡ್ ಸೈಡೇ ತೊಗೋತೀನಿ. ನಾನು ಫಸ್ಟ್ ಹೇಳ್ತೀನಿ ಹುಡುಗನಿಗೆ, ನೋಡಪ್ಪ ಚೇರ್ಮನ್ ಇದ್ದಾರೆ ಈ ಹಾಸ್ಪಿಟ್ಲಿಗೆ, ಸೂಪರ್ಡೆಂಟ್ ಇದ್ದಾರೆ, ನಾನು ನಿನ್ನ ಪ್ರೊಫೆಸರ್ ಇದ್ದೀನಿ, ನಾವು ಎಷ್ಟು ಜನ VIPಗಳಲ್ಲ. ಯಾರು ಗೊತ್ತಾ VIP ಅಲ್ಲಿ ಮಲಗಿದ್ದಾನಲ್ಲ ಅವನು, ಅವನು ಇರೋದ್ರಿಂದ ನೀನು ಕಲಿತೀಯ, ನಾನು ಡಾಕ್ಟ್ರ್ ಆಗ್ತೀನಿ, ನನ್ನ ಹಾಸ್ಪಿಟ್ಲ್ ನಡೆಯುತ್ತೆ.
ಓ
ಸೊ ನಮ್ಮ ಸೆಟಪ್ನಲ್ಲಿ VIP ಅಂದರೆ ಪೇಷಂಟ್.
ಓಕೆ.
ಅದಕ್ಕೆ ಇನ್ನೂ ತಮಾಷೆ ಅಂದರೆ ನಾನು ಭಾಳ ಹ್ಯೂಮರಸ್ ಅಂತ ಹೇಳಿದ್ನಲ್ಲ, ನಾನು ಸರ್ಜನ್ MS ಮಾಡೋರು 3 ವರ್ಷ ಓದ್ಬೇಕು ನನ್ನ ಜೊತೆಯಲ್ಲಿ ಬರ್ತಾರೆ, 20 ಜನ ಬರ್ತಾರೆ. ಫಸ್ಟ್ ಡೇ ಕ್ಲಾಸ್ ತೊಗೋತೀನಿ ಅವರಿಗೆ, ಮರಿ ಮನೆಯಿಂದ ಬರೋವಾಗೆ ದೇವ್ರಿಗೆ ಕೈ ಮುಗಿದ್ ಬಾ, ನನ್ನ ಪೇಷಂಟ್ಗಳಿಗೆಲ್ಲ ಒಳ್ಳೇದಾಗಲಿ ಅಂತ. ಹ್ಞೂ ಸರ್, ನಮ್ಮ ಅಜ್ಜಿನೂ ಹೇಳಿದ್ರು ಸರ್ ಅಂತ. ಈಗ ನಾನು ಹೇಳ್ತೀನಿ ಕೇಳು, ಏನು ಹೇಳ್ತೀರ ಸರ್ ಅಂತ. ಅದು ಒಂಥರ ಕ್ಯೂರಿಯಾಸಿಟಿ. ಮನೆಗೆ ಹೋಗ್ತೀಯಲ್ಲ, ಹೋಗೋ ಪೇಷಂಟ್ ಕೊಂಡಿಗೆ ನಮಸ್ಕಾರ ಮಾಡು. ಗಾಬರಿ ಆಗ್ಬಿಡ್ತಾನೆ ಅವನು. ಯೋ ಒಳ್ಳೆ ಸರ್ಜನ್ ಆದರೆ ನನ್ನ ಮುಕ್ಕಾಲು ಆಸ್ತಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು. ಎಷ್ಟು ಪೈಲ್ಸು ಫಿಶರ್ ಆಪ್ರೇಷನ್ ಮಾಡ್ತೀನಿ ಅಂದರೆ ನನ್ನ ಮುಕ್ಕಾಲು ಪ್ರಾಪರ್ಟಿ ಅಲ್ಲಿಂದನೇ ಬಂದಿರೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಪೇಷಂಟ್ ಕುಂಡಿಗೆ ನಮಸ್ಕಾರ ಮಾಡು. ಇದು ನಮ್ಮ ಪ್ರಿನ್ಸಿಪಲ್ಸ್ ಎಲ್ಲೋ ಒಂದು ಕಡೆ. ಸೊ ಅದರಿಂದ ಪೇಷಂಟ್ಗಳಿಂದ ತುಂಬ ಕಲಿತೀವಿ ನಾವು ಅನೇಕ ವಿಚಾರಗಳನ್ನ. ಇನ್ಫ್ಯಾಕ್ಟ್ ಅದಕ್ಕೆ ಹೇಳೋದು ಗಾದೆಯ ಮಾತು, ಹಳೆ ಪೇಷಂಟು ಹೊಸ ವೈದ್ಯನಿಗಿಂತ ಮೇಲು ಅಂತಾರೆ. Old patient is better than a new doctor. He knows, ಅವ್ನಿಗೆ ಅನುಭವ ಇರುತ್ತೆ, ಹೊಸ ಡಾಕ್ಟ್ರಿಗೆ ಹೇಳ್ಕೊಡ್ತಾನೆ.
ಎಸ್ ಎಸ್.
ಅದಕ್ಕೆ ಪೇಷಂಟಿಂದ ಅಷ್ಟೇ ಅಲ್ಲ, ನಾನು ಒಬ್ಬ ಸರ್ಜನ್ ಇರ್ಬೋದು, ನಾನು ನಮ್ಮ ಹುಡುಗರಿಗೆ ಹೇಳ್ಕೊಡ್ತೀನಿ, ಆ ವಾರ್ಡ್ ಬಾಯಿಂದ ಕಲ್ತ್ಕೊ ನೀನು, ಅವ್ನು ಎನಿಮ ಕೊಡೋದು ಹೆಂಗೆ ಅಂತ ಹೇಳ್ಕೊಡ್ತಾನೆ, ಆಯೆಯಿಂದ ಕೇಳ್ಕೊ, ಗ್ಲೌಸ್ ಹಾಕ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತಾಳೆ.
ಹ್ಮ್.
ಸೊ ಮನುಷ್ಯ ಯಾವತ್ತೂ ಕೂಡ ಎಲ್ಲರಿಂದಲೂ ಕಲಿತು ಎಲ್ಲ ವಿದ್ಯೆ ಕಲ್ತ್ಕೋಬೇಕು.
ಓಕೆ.
ಎಲ್ಲ ಒಂದು ಕಡೆ ನಾನು MBBS doctor ಭಾರಿ ಜೊಂಬ, ಮುಟ್ಟೋದೇ ಇಲ್ಲ, ಮನೆ ಪೇಷಂಟ್ ವಾಮಿಟ್ ಮಾಡಿದ್ರೆ ಕೈ ಹಿಡಿ ಗೊತ್ತಾಯ್ತಾ, ನೆಲಕ್ಕೆ ಬೀಳಬಾರ್ದು, ಅದು ಏನೂ ಆಗಲ್ಲ, ಕೈ ತೊಳ್ಕೊಬೋದು ನೀನು.
ಎಸ್.
ಸೊ ಇವೆಲ್ಲ ಪಾಲಿಸಿನ ಯಾರು ಪ್ರಿನ್ಸಿಪಲ್ ಏನು ಮಾಡ್ತಾರೋ, ಫಾಲೋ ಮಾಡ್ತಾರೋ, they will be the most successful.
Okay. ನೀವು ಆಪರೇಷನ್ ಥಿಯೇಟರ್ಗೆ ಎಂಟ್ರಿ ಕೊಡೋದಕ್ಕೂ ಮುಂಚೆ do you pray the God?
ಎಲ್ಲ ನನ್ನ ಮನಸ್ಸಿನಾಗ ಅಂದ್ಕೊಂಡೆ ಹೋಗ್ತೀನಿ. ನಾನು ಕರ್ನಾಟಕ ವಿಜ್ಞಾನ ಪರಿಷತ್ತಿನ ಹುಲಿಕಲ್ ನಟರಾಜ್ ಅವರು ಸ್ಟಾರ್ಟ್ ಮಾಡಿರೋದು, ವೈಸ್ ಪ್ರೆಸಿಡೆಂಟ್ ಇದ್ದೀನಿ. ನಂಬಿಕೆಗಳು, ಮೂಢನಂಬಿಕೆಗಳನ್ನ, ನಂಬಿಕೆ ಇರುತ್ತೆ, ಮೂಢನಂಬಿಕೆಗಳನ್ನು ನಾವು ಹೋಗಲಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ದೇವರು ಇರ್ಬೋದೇನೋ ಇದ್ದಾರೆ, ನಾನು ಕೈ ಮುಗಿತೀನಿ. ಬಟ್ ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಒಂದು ಕಾರ್ಯಕ್ರಮ ಟೌನ್ ಹಾಲ್ನಲ್ಲಿ, ಏನು ದೊಡ್ಡ ಕಾರ್ಯಕ್ರಮ ಮಂಡ್ಯದವ್ರದ್ದು, ನಾನು ಮುಖ್ಯ ಅತಿಥಿ, ಸೂಟ್ ಹಾಕ್ಕೊಂಡು ಕೂತಿದ್ದೀನಿ. ನನ್ನ ಪಕ್ಕದಾಗಿ ದೊರೆಸ್ವಾಮಿಯವರು, ಶತಾಯುಷಿ ಅವರು ಇವತ್ತಿಲ್ಲ, ಟೈಗರ್ ಅಶೋಕ್ ಕುಮಾರ್ ಕ್ಯಾಪ್ ಹಾಕ್ಕೊಂಡು ಕೂತ್ಕೋತಾರು. ಒಂದು 3 ಜನ ಸ್ವಾಮೀಜಿಗಳು, ಒಬ್ಬರು ಬರ್ತಾರೆ, ಸೋಮಣ್ಣ ಮಿನಿಸ್ಟ್ರು ಭಾಷಣ ಮಾಡ್ತಾರೆ, ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ, ಹೊರಟೋತಾರೆ. 3 ಜನ ಹಂಗೆ ಬಂದರು. 3 ಜನ ಸ್ವಾಮಿಗಳು ಭಾಷಣ ಮಾಡ್ತಾರೆ, ನಮ್ಗೆ ಇನ್ನೊಂದು ಕಾರ್ಯಕ್ರಮ. ನಾನು ಕೂತೇ ಇದ್ದೀನಿ. ನಾನು ಅವನಿಗೆ ಆಯೋಜನೆ ಕರೆದೆ, ನಾನು ಚೀಫ್ ಗೆಸ್ಟಪ್ಪ, ನಾನು ಸರ್ಜನು, ನನಗೂ ತುಂಬ ಜನ ಕಾಯ್ತಿದ್ದಾರೆ, ಏನೋ ಸಭಾ ಮರ್ಯಾದೆ ಅಂತ ಕೂತಿದ್ರೆ 12:45 ಆಯ್ತು, ನನಗೆ ಮೈಕೆ ತಪ್ಪಾಯ್ತು ಸರ್ ಅಂತ ಕೊಟ್ಟ. ಅರ್ಧ ಜನ ಎದ್ದೊಲ್ಟೋಗಿದ್ರು. ಯಾಕಂದರೆ ಈ ನನ್ನ ಮಕ್ಕಳು ಭಾಷಣ ಕೇಳೋದು ಭಾಳ ಕಷ್ಟ, ಹೇಳಿದ್ದೇ ಹೇಳ್ತಿರ್ತಾರೆ. ನಾನು ಆ ಜನಗಳಿಗೆ ಒಂದು ಹೇಳಿದೆ, ನೋಡಿ ಅಮ್ಮ, ನಾನು ಒಬ್ಬ ಸರ್ಜನ್, ನಿಮಗೆಲ್ಲ ಗೊತ್ತಿದೆ, ಇಷ್ಟೊತ್ತು ಬಂದವರೆಲ್ಲ ಬ್ಯುಸಿ ಅಂತ ಹೊರಟವ್ರು. ಈಗ ತಾನೇ ಒಬ್ಬ ಸ್ವಾಮೀಜಿ ಹೋದರು, ಕಾವಿ ಬಟ್ಟೆ ಹಾಕ್ಕೊಂಡಿದ್ದಾರೆ, ನಾವು ನೀವೆಲ್ಲ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೀವಿ, ಯಾಕೆ ವಿಧಿ ಇಲ್ಲ, ಮಾಡಲೇಬೇಕು. 4 ಜನ ಮಾಡುವಾಗ ನಾನು ಮಾಡಲಿಲ್ಲ ಅಂದರೆ ನನ್ನ ಮಗನಿಗೆ ಕೊಬ್ಬು ನೋಡಿ ಹೆಂಗಿದೆ ಅನ್ಕೋತಾರೆ ಅಂತ ನನಗೆ ಇಷ್ಟ ಇಲ್ದಿರೂ ಮಾಡ್ತೀನಿ. ಆದರೆ ಅವ್ರಿಗೆ ಹೆಂಗೆ ಹೇಳಿದೆ ಗೊತ್ತಾ, ಅವರು ಹೋದರು, ಫಲಪೂಜೆ ನಮಸ್ಕಾರ ಮಾಡ್ತೀವಿ, ಆಶೀರ್ವಾದ ಮಾಡ್ತಾರೆ. ಅಮ್ಮ ನಾನು ಡಾಕ್ಟ್ರ್ ಇದ್ದೀನಿ, ನಾಳೆ ನಿಮ್ಮ ಮಗ ಏನಾದರೂ ಬೇದಿ ಹೊಡೆದ್ರೆ ಬೇದಿ ತೊಗೊಂಬ ಅಂತ ಹೇಳ್ತೀನಿ. ನೀವು ನಮ್ಗೆ ಗೊತ್ತು ಹೆಂಗೆ ತರ್ತೀರಂತ, ಟಿಫನ್ ಕ್ಯಾರಿಯರ್ ತಂದಿರ್ತೀರಿ. ಎಷ್ಟೋ ಸರಿ ಡಾಕ್ಟ್ರುಗಳು ತುಪ್ಪ ತಂದಿರಂತ ಮನೆ ಕಳಿಸಿ ಉಗಿಸ್ಕೊಂಡಿದ್ದು ಇದೆ. ಬಟ್ ನಾನು ಹಂಗೆ ಮಾಡಲ್ಲ, ತೆಗೆದು ನೋಡ್ತೀನಮ್ಮ. ನೀವು ಕಕ್ಕಸ್ ನೋಡಿದ್ರೆ ವಾಂತಿ ಮಾಡ್ಕೋತೀರಿ, ನನಗೆ ಬೇಜಾರಾಗಲ್ಲ. ಕಕ್ಕಸ್ ನೋಡ್ತೀನಿ, ಯಾವ ಬಣ್ಣ ಇದೆ ನೋಡ್ತೀನಿ, ಮೂಸ್ ನೋಡ್ತೀನಿ, ಒಂಚೂರು ಬೇಜಾರು ಮಾಡ್ಕೊಳ್ತೀರ. ನನ್ನ ಮೂಗು ಕಂಡುಹಿಡಿಯುತ್ತೆ ಇದು ಅಮೀಬಿಕ್ ಡಿಸೆಂಟ್ರಿನ, ಬೆಸಿಲರಿ ಡಿಸೆಂಟ್ರಿನ. ನಿಮ್ಗೇನು CT scan ಬೇಡ, MRI scan ಬೇಡ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಬೇಡ, ಎಲ್ಲ 5,000 ಮೇಲೆ ಖರ್ಚಾಗುತ್ತೆ. ನನ್ನ ಮೂಗು ಪುಕ್ಕಟೆ ಕಂಡುಹಿಡಿಯುತ್ತೆ. ಕಂಡಿಡಿದು ನಿಮ್ಮ ಮಗಿಗೆ ಅಮೀಬಿಕ್ ಡಿಸೆಂಟ್ರಿನೋ ಬೆಸಿಲರಿ ಡಿಸೆಂಟ್ರಿನೋ ಅಂತ ಕಂಡಿಡಿದು ಔಷಧಿ ಕೊಟ್ಟು ನಿನ್ನ ಮಗನ ಜೀವ ಉಳಿಸ್ತೀನಿ ನಾನು. ನಾನು ಸ್ವಾಮೀಜಿ ಅಷ್ಟೇ ಗ್ರೇಟ್ ಅಲ್ವಾ ಅಂದೆ. ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆದು.
Yes.
ಸ್ವಾಮೀಜಿಗೆ ಅವಮಾನ ಮಾಡಲಿಲ್ಲ ನಾನು, But ಸ್ವಾಮೀಜಿಗಿಂತಲೂ ಗ್ರೇಟ್ ಅಂತ ಹೇಳಿದೆ ನಾನು.
Yes.
ಮನುಷ್ಯ ಯಾವತ್ತೂ ಕೂಡ ಬೇರೆಯವ್ರಿಗೆ ಅವಮಾನ ಮಾಡಬಾರ್ದು, ಬಟ್ ನನ್ನ ಬೆಲೆಯನ್ನು ನಾನು ಕಡಿಮೆ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ.
Yes. Yes sir.
ನಾನು ಅದನ್ನೇ ಹೇಳಿದ್ದು, ಸ್ವಾಮೀಜಿ ಗ್ರೇಟ್ ಇರ್ಬೋದು, ಅವ್ರಿಗಿಂತಲೂ ಗ್ರೇಟ್ ನಾನು, ನಿಮ್ಮ ಮಗಿನ ಜೀವ ಉಳಿಸ್ತೀನಿ.
Okay.
ಇದು ಇಂಥ ಆಟಿಟ್ಯೂಡ್ ಇರ್ತದಲ್ಲ, ಅವಾಗ ಜನ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿತಾರೆ, ಖುಷಿ ಪಡ್ತಾರೆ, ಹೌದು ಡಾಕ್ಟರ್ ಹೇಳಿರೋ ಮಾತಿನಲ್ಲಿ ಸತ್ಯ ಇದೆ ಅಂತ.
Yes. ಹೌದು ಸರ್.
ಸೊ ಆದ್ದರಿಂದ ಇವು ಜೀವನದಲ್ಲಿ ಬಹಳ ಇಂಪಾರ್ಟೆಂಟು. ಎಲ್ಲೋ ನಮ್ಮತನ ನಾವು ಉಳಿಸ್ಕೋಬೇಕು, ಸಮಾಜದಲ್ಲಿ ನಮ್ಮ ಸೇವೆ ನಾವು ಮಾಡಬೇಕು.
ಒಳ್ಳೆ ಜನಗಳ ಕೈಲಿ ಒಳ್ಳೇದು ಅನಿಸ್ಬೇಕು. ಫೈನಲಿ ನಾನು ಒಂದಂತೂ ಹೇಳ್ತೀನಿ, ನಾನು ಭಾಳ ಸಾರಿ ಹೇಳ್ತಿರ್ತೀನಿ, ಯಾರು ನನ್ನ ಹೊಗಳಿದ್ರು ಓ ನಮ್ಮ ಡಾಕ್ಟ್ರ ಒಳ್ಳೆಯವರು ಅಂದಿದ್ರು ಪರವಾಗಿಲ್ಲ, ಆ ನನ್ನ ಮಗನ ಅನ್ಸ್ಕೋಬಾರ್ದು. That's all my principle.
Yes.
ಓ ಆ ನನ್ನ ಮಗನ ಹಂಗೆ ಮಾಡಿಬಿಟ್ಟ, ದುಡ್ಡು ಕಿತ್ಕೊಬಿಟ್ಟ, ಹಂಗೆ ಅನ್ಸ್ಕೋಬಾರ್ದು.
Okay.
ನನ್ನ ಬಗ್ಗೆ ಏನು ಹೇಳಿದ್ರು ಪರವಾಗಿಲ್ಲ, ಅವ್ರು ನನ್ನ ನೋಡಿದ್ರು ಪರವಾಗಿಲ್ಲ, ಬಟ್ ನೋಡ್ದನು ಆ ನನ್ನ ಮಗನ ಅನ್ಬಾರ್ದು. ಓ ಅವರು ನಮ್ಮ ಡಾಕ್ಟ್ರ, ನಮ್ಮ ಅತ್ತೆನ ಉಳಿಸಿದ್ರು, ನನ್ನ ಮಗನ ಉಳಿಸಿದ್ರು ಅಂತಾರಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಜೀವನದಲ್ಲಿ.
ಓಕೆ, ನೀವು ನಿಮ್ಮ ಲೈಫಲ್ಲಿ ಒನ್ಸ್ ಇನಿಷಿಯಲ್ ಡೇಸಿಂದ ಟಿಲ್ ನಾವು ಯಾವಾಗಾದ್ರೂ ಸರ್ಜರಿ ಆದ ನಂತರ ಅತ್ತಿರೋಂಥದ್ದು ಏನಾದರೂ ಇದೆನಾ?
ಹ್ಞೂ ಹ್ಞೂ
ಆ ಥರ ದಿನಗಳೇನಾದರೂ ಇದಾವ?
ನನ್ನ ಟೀಚರ್ ಹತ್ತಿದ್ದು ನೋಡಿದ್ದೆ ನಾನು ಹುಬ್ಳಿಯೊಳಗೆ. ನನ್ನ ಟೀಚರ್ ಇದ್ರು ಕೌಲ್ಗುಡ್ ಅಂತ. ನಾನಿನ್ನ PG ಮಾಡ್ತಾಯಿದ್ದೆ.
Okay
delivery ಆದಮೇಲೆ ಒಂದು ಹೆಣ್ಮಗಳು ಸತ್ತೋಗ್ತಾಳೆ bleeding ಆಗಿ.
okay
ನಾವೆಲ್ಲ ಸ್ಟೂಡೆಂಟ್ಸ್ ನಿಂತ್ಕೊಂಡು ನೋಡ್ತೀವಿ. ಅವ್ರು ಎಂಥ ಒಳ್ಳೆ ಡಾಕ್ಟ್ರು ಅಂದರೆ ಆ ಎಮ್ಮನ ಕಾಲಿಡ್ಕೊಂಡು ಅಳ್ತಾರೆ ಇಟ್ಟು, ಅಮ್ಮ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಮ್ಮ ಅಂತಾರೆ.
okay
actually ಅವ್ರದ್ದಲ್ಲ ತಪ್ಪು, ಅದು ಬಾಡಿ ಚೇಂಜಸ್ ಆಗುತ್ತೆ, ಅದು ಪೋಸ್ಟ್ ಪಾರ್ಟಮ್ ಎಮರೇಜನ್ PPH ಅಂತೀವಿ ನಾವು, ಸತ್ತೋಗ್ತಾರೆ ಟೇಬಲ್ ಮೇಲೇ. ಬಟ್ ನನಗೆ ಅಂಥ ಸ್ಥಿತಿ ಯಾವತ್ತೂ ಬರಲಿಲ್ಲ.
okay
but ಕೆಲವರು ಸತ್ತಾಗೆ ಬೇಜಾರಾಗಿದೆ. ನನ್ನ ಆಪ್ರೇಷನಿಂದ ಸತ್ತಿಲ್ಲ, ಬಟ್ ನನ್ನ ಕಣ್ಮುಂದೆ ಸಾಯ್ತಾರೆ ಅವರು. ಆ ಟೈಮ್ನ ನನಗೆ ನೋವಾಗಿದೆ. ಬಟ್ ನಾನು ಯೂಶಲಿ ಕಣ್ಣೀರು ಹಾಕಲ್ಲ. ನಾನು ಸಿನಿಮಾ ಸೀನ್ ನೋಡೋವಾಗೆ ರಾಜ್ಕುಮಾರ್ ಸಿನಿಮಾ ಒಳಗೆ ಹತ್ತಿದ್ದೀನಿ, ಆದರೆ ನನ್ನ ಅಪ್ಪ ಸತ್ತಾಗೂ ಅಳ್ಳಿಲ್ಲ.
okay
ಅಳ್ಳಿಲ್ಲ ಅಂದರೆ ಏನೋ ಒಂಥರ ಮನಸ್ಸಿನಲ್ಲಿ ದುಃಖ, ನನ್ನಂಥ ಒಳ್ಳೆ ಅಪ್ಪ ಹೊರಟೋದ್ರು ಅಂತ. ಬಟ್ ಸೋಷಿಯಲ್ ನಾಲ್ಕು ಮುಂದೆ ಹತ್ತು ಅದಿಲ್ಲ, ಸಿನಿಮಾ ಥಿಯೇಟ್ರ್ ಕೂತು ಹತ್ತಿದ್ದೀನಿ ಆ ಸೀನ್ ಬಂದಾಗೆ. ಬಟ್ ಆ ರೀತಿಯ ನೇಚರ್ ನಂದು.
ಓಕೆ. ನೀವು ನಿಮ್ಮ ಲೈಫಲ್ಲಿ ಯಾವ ಯಂಗೆಸ್ಟ್ ಪೇಷಂಟ್ ನೋಡಿರೋದಂದ್ರೆ ಯಾರನ್ನ ಅಂಡ್ ಯಾಕೆ?
ಎಲ್ಲ ಹುಟ್ಟಿದ ಸಣ್ಣ ಮಗು ಕೂಡ ಹುಟ್ಟಿರುತ್ತೆ ಮಗು, ಅದಕ್ಕೆ ಏನಸ್ ಇರಲ್ಲ, ಕಕ್ಕಸ್ ಮಾಡೋ ಜಾಗನೇ ಇರಲ್ಲ.
ಹಾಂ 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 ಹಾಂ.
ಹೆಂಗೆಷ್ಟು ಹುಟ್ಟಿದ ತಕ್ಷಣ ನೋಡ್ತೀವಿ, ಹಿಂಗೆ ಎದ್ದ ತಕ್ಷಣನೇ ಮೆಕೋನಿಯಂ ಅಂತ ಪಾಸ್ ಆಗಬೇಕು, ಇರೋದಿಲ್ಲ. That is the youngest. ಹುಟ್ಟಿದ ದಿನನೇ ಗರ್ಭ, ನಾನು ಸಿಸೇರಿಯನು ಮಾಡಿದ್ದೀನಿ, ಮಗನ ಎತ್ತೀನಿ ಹಿಂಗೆ ನೋಡ್ತೀವಿ, ಇಲ್ಲಿ ಏನಸ್ಸೇ ಇರಲ್ಲ, ಅದಕ್ಕೆ ಆಪ್ರೇಷನ್ ಬೇಕು.
ಓಕೆ.
That is the youngest patient. Oldest patient 110 ವರ್ಷದವ್ರನ್ನೂ ನಾನು ನೋಡಿದ್ದೀನಿ.
ಓ
ಹೌದು, ಏಜ್ ಡಿಫ್ರೆನ್ಸ್ ನೋಡಿದ್ದೀನಿ.
ಓಕೆ ಸರ್, ನೀವು ಬೇಸಿಕ್ ಈಗ ನಾನು ನಿಮ್ಮದು ಸಾಕಷ್ಟು ಇಂಟ್ರೆಸ್ಟ್ ನೋಡ್ದಲ್ಲಿ ನೀವು ಎಲ್ಲದಕ್ಕೂ, I mean ಎಲ್ಲ ರೋಗಗಳಿಗೂ ನೀವು ಒಂದು ಇದು ಕೊಡ್ತೀರಾ, ಆನ್ಸರ್ ಕೊಡ್ತೀರಾ.
ಹ್ಞೂ ಹ್ಞೂ
ಬಟ್ ನೀವು ಬೇಸಿಕ್ ಎಲ್ಲದರಲ್ಲೂ ಐಡಿಯಾ ಇರೋರು ಅಂಡ್ ಎಕ್ಸ್ಪರ್ಟ್ ಅಂತಂದ್ರೆ ಬಂದರೆ ಯಾವ್ದ್ರಲ್ಲಿ?
ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು ನಾನು, surgical GIT specialist ನಾನು.
Yes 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 yes.
Stomach, intestine, appendix, gall bladder, ಹೊಟ್ಟೆ ಸಂಬಂಧಪಟ್ಟಂಥ ಕಾಯಿಲೆಗಳು ನಾನು ಸ್ಪೆಷಲಿಸ್ಟು.
ಹ್ಞೂ
ಥೈರಾಯ್ಡ್ ಮಾಡ್ತೀನಿ, ವ್ಯಾರಿಕೋಸ್. ನಾನು ಜನರಲ್ ಸರ್ಜನ್ಸ್ ಅಂದರೆ ನಮ್ಮಲ್ಲಿ ನ್ಯೂರೋ ಸರ್ಜರಿ, ENT ಬಿಟ್ಟರೆ ಬೇರೆ ಎಲ್ಲ ಮಾಡ್ತೀನಿ.
ಹ್ಞೂ
ವ್ಯಾರಿಕೋಸ್ ವೇನ್ ಮಾಡ್ತೀನಿ, ಹರ್ನಿಯಾ ಮಾಡ್ತೀನಿ, ಪೈಲ್ಸ್ ಮಾಡ್ತೀನಿ, ಫಿಶರ್ ಮಾಡ್ತೀನಿ, ಪ್ರತಿಯೊಂದು ಮ್ಯಾಕ್ಸಿಮಮ್ ನಾನು ಮಾಡೋದು. ಅದಕ್ಕೆ ನಾನು ಈಗ ಎಲ್ಲೋದ್ರೂ ನಾನು ಇನ್ನೊಂದು ಭಾಳ ಪಾಪ್ಯುಲರ್ ಡಾಕ್ಟ್ರು, anjanappa ಡಾಕ್ಟ್ರು ಅಂದರೆ ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟ್ರು ಅಂತಾರೆ. ನಾನು ಕುಂಡಿ ಆಪ್ರೇಷನ್ ಅಷ್ಟು ಮಾಡ್ತೀನಿ.
ಎಸ್.
ಹಂಗಾಗಿ ಅದೇ ಎಲ್ಲರೂ ನಾನು ಹಾರ್ಟ್ ಸರ್ಜನು, ನಾನು ಪಲ್ಮರ್ ಅಂತಾರಲ್ಲ, ನಾನು ಒಬ್ಬನೇ ಹೆಮ್ಮೆಯಿಂದ ನಾನು ಕುಂಡಿ ಡಾಕ್ಟ್ರು ಅಂತ ಹೇಳ್ಕೊಳ್ಳೋದು.
ಹ್ಞೂ.
ಸೊ ಹಂಗಾಗಿ ಮ್ಯಾಕ್ಸಿಮಮ್ ಅದೇ ಮಾಡೋದು.
ಸೊ ಇವಾಗ ಈಗಿನ I mean ಈಗಿನ ಕಾಲದಲ್ಲೆಲ್ಲ ರೋಬೋಟಿಕ್ಸ್ ಬಂದ್ಬಿಟ್ಟಿದೆ.
ಹ್ಞೂ
ಅದನ್ನ ನಾವು ಎಷ್ಟು ಯೂಸ್ ಮಾಡ್ಕೋಬೇಕು, ಎಷ್ಟು ಯೂಸ್ ಮಾಡ್ಕೋಬಾರ್ದು?
ಇಲ್ಲ, 100% ನೋಡಪ್ಪ, ಸಿಂಪಲ್ ಎಕ್ಸಾಂಪಲ್, ಯಾವತ್ತು ವಿಜ್ಞಾನ ಬೆಳೀತಾನೆ ಇರುತ್ತೆ. ನಾನು ಸರ್ಜನ್ ಆದಾಗ ಪಿತ್ತಕೋಶ ಇಲ್ಲಿರೋದು 6 ಇಂಚ್ ಕುಯ್ಯನಿ ಪಿತ್ತಕೋಶ, ನನ್ನ ಕೈ ಹಾಕಿ ಒಳಗಡೆ ಡಿಸೆಕ್ಟ್ ಮಾಡಿ ತೆಗೀನಿ.
ಹಾಂ, okay okay
ಅದಾದಮೇಲೆ ನಾನು ಯಂಗ್ ಸರ್ಜನ್ ಇದ್ದಾಗೆ ಲ್ಯಾಪ್ರೋಸ್ಕೋಪಿ ಬಂತು, ಕೀ ಹೋಲ್ ಸರ್ಜರಿ ಅಂತ. ಒಕ್ಕಳದಲ್ಲಿ ಒಂದು ತೂತು ಹೊಡಿತೀನಿ, ಇಲ್ಲೊಂದು ತೂತು ಹೊಡಿತೀನಿ, ಇನ್ನೆರಡು ಸ್ಮಾಲ್ ತೂತು ಇಲ್ಲಿರುತ್ತೆ, ಇದರೊಳಗೆ ಕ್ಯಾಮ್ರಾ ಬಿಡ್ತೀನಿ, ಇದರ ಫೋರ್ಸ್ ಹಾಕ್ತೀನಿ, ಗಾಲ್ ಬ್ಲಾಡರ್. ಈ ಹೊಲಿಗೆ ಕಾಣೋದೇ ಇಲ್ಲ, ಈ ಹೊಲಿಗೆ ಚಿಕ್ಕ ಹೊಲಿಗೆ ಇರುತ್ತೆ. ಒಂದು ಹೆಣ್ಣು ಮಗಳಿಗೆ ಇದು ಹೊಟ್ಟೆ ಸ್ಕಾರ್ ಕಾಣಲ್ಲ. ಈಗ ರೋಬೋಟಿಕ್ ನಾನು ಮಾಡೋದ್ರ ಬದಲು ರೋಬೋ ಹಿಂದೆ ನಾನು ಕೂತ್ಕೋತೀನಿ, ರೋಬೋಗೆ ಹೇಳ್ತೀನಿ, ಎಲ್ಲ ನಾನೇ ಮಾಡೋದು, ರೋಬೋನ ಕಂಟ್ರೋಲ್ ಮಾಡ್ತೀನಿ ಅಷ್ಟೇ.
yes
ಅದು ರೋಬೋ ಸೇಮ್. ಇವಾಗ ಹೊಸ ಟೆಕ್ನಾಲಜಿ ಬಂದಿದೆ, ಇನ್ನೆರಡು ವರ್ಷದಲ್ಲಿ ಬರುತ್ತೆ. ಬಾಯೊಳಗಿಂದ ಸ್ಕೋಪ್ ಹಾಕ್ತೀನಿ, ಒಳಗಡೆ ಹೋಗ್ತೀನಿ, ಸ್ಟಮಕ್ಕಿಗೆ ತೂತು ಹೊಡಿತೀನಿ, ಗಾಲ್ ಬ್ಲಾಡರ್ ಹತ್ರ ಹೋಗ್ತೀನಿ, ಅದನ್ನು ಡಿಸೆಕ್ಟ್ ಮಾಡಿಕೊಂಡು ಗಾಲ್ ಬ್ಲಾಡರ್ನ ಬಾಯಿಂದ ತೆಗೆದಿಡ್ತೀನಿ, ಅಪೆಂಡಿಕ್ಸ್ನ ಬಾಯಿಂದ ತೆಗೆದು ಇನ್ನೆರಡು ವರ್ಷದಾಗ ಅದು ಬರ್ತಾ ಇದೆ.
ಹಾಂ, okay
ಇದನ್ನ ನೋಟ್ಸ್ ಅಂತೀವಿ ನಾವು. ನೋಟ್ಸ್ ಅಂದರೆ ನ್ಯಾಚುರಲ್ ಆರಿಫೈಸ್, ಅಂದರೆ ದೇವ್ರು ಕೊಟ್ಟಿರೋ ತೂತು, natural orifice trans endoscopic surgery ಅಂತ ಬರ್ತಾ ಇದೆ. ವಿಜ್ಞಾನ ಮುಂದುವರೆದಂಗೆಲ್ಲ ಹಿಂಗಾಗ್ತಾನೇ ಇರುತ್ತೆ. ಸೊ ಯಾರಿಗೂ ಏನು ಸ್ಕಾರೇ ಇರಲ್ಲ, ಹೆಣ್ಮಕ್ಳು ಖುಷಿಯಿಂದ ಮಾಡಿಸ್ಕೋತಾರೆ.
okay
ಇವಾಗ ನೋಡಿ, ಥೈರಾಯ್ಡ್ ಆಪ್ರೇಷನ್ ಮಾಡ್ಬೇಕಾದ್ರೆ ಇಲ್ಲಿ ಕುಯ್ತೀವಿ ನಾವು, ಇಷ್ಟುದ್ದ ಇನ್ಸಿಷನ್.
yes yes
ಇವತ್ತು ಟೆಕ್ನಾಲಜಿ ಹೆಂಗೆ ಬಂದಿದೆ ಅಂದರೆ ಕಂಕಳೊಳಗಿಂದ ಹೋಗಿ ಇದನ್ನು ತೆಕ್ಕೋತೀವಿ ನಾವು. ಸೊ ಕಂಕಳ ಸ್ಕಾರ್ ಕಂಡ್ರೆ ಯಾರಿಗೂ ಗೊತ್ತಾಗಲ್ಲ.
okay okay yes yes
ಇಲ್ಲಾದರೆ ಹೆಣ್ಮಗಳಿಗೆ ಯಾರೋ ಆಪರೇಷನ್ ಬಂದವರೆಲ್ಲ ಕೇಳ್ತಿರ್ತಾರೆ.
ಹೌದು ಹೌದು.
ಸೊ ಅದನ್ನು ತಪ್ಪಿಸ್ಬೋದು. ಇಂಥ ಟೆಕ್ನಾಲಜಿ ಭಾಳ ಇದ್ದಾವೆ, ಜನಗಳಿಗೆ ಅರಿವು ಮೂಡಲಿಕ್ಕೆ ಇವೆರಡು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ ನಾನು.
ಓಕೆ ಸರ್, I mean ನೀವು ಬೀಯಿಂಗ್ ಎನ್ ಡಾಕ್ಟರ್ ಆಗಿದ್ದು ನೀವು ಯಾವ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದೀರಾ, ಅದನ್ನ ಅವಾಯ್ಡ್ ಮಾಡಲಿಕ್ಕೆ ಯಾವ ಥರ ಪ್ರಾಬ್ಲಮ್, I mean ಯಾವ ಥರ ಪ್ರಿಸ್ಕ್ರಿಪ್ಷನ್ ನೀವು ತಗೋತೀರಾ?
ಇಲ್ಲ, ಪ್ರೊಫೆಷನಲ್ ಪ್ರಾಬ್ಲಮ್ಸ್ ಭಾಳ ಇರ್ತವೆ. ಕೆಲವು ಸಮಯ ಫ್ರೆಂಡ್ಸ್ ಸಹಾಯ ತಗೋತೀವಿ, ನಮಗಿನ ಸೀನಿಯರ್ಸ್ ಇದು ಮಾಡ್ತೀವಿ. ಸಮ್ಟೈಮ್ಸ್ ನಾನು ತುಂಬ ಟೈರ್ಡ್ ಆಗಿದ್ರೆ ನಾನು ಜೂನಿಯರ್ಗೇನೆ ಪ್ರೊಸೀಡ್ ಅಂತ ಹೇಳ್ತೀನಿ. ಇದು professionally ನಮಗೆ ಲಾಟ್ ಆಫ್ ಅರೇಂಜ್ಮೆಂಟ್ಸ್ ಇರ್ತವೆ.
Okay
So when I am in trouble there are other people. ನಾನು ಬೇರೆಯವ್ರಿಗೆ ಹೆಲ್ಪ್ ಮಾಡ್ತೀನಿ, ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ.
okay
ಕೆಲವು ಸಮಯ ಲೀಗಲ್ ಪ್ರಾಬ್ಲಮ್ ಬರ್ತವೆ, ಗಲಾಟೆಗಳಾದಾಗೆ ಕನ್ವಿನ್ಸ್ ಮಾಡ್ತೀವಿ.
okay
so ಇವೆಲ್ಲ ಸಾಕಷ್ಟು ಜನ ಪೊಲೀಸ್ ಟಾಪ್ ಆಫೀಸರ್ ನಮ್ಮ ಫ್ರೆಂಡ್ಸ್ ಇರ್ತಾರೆ. ಯಾವನ ಗಾಂಚಲಿ ಮಾಡಿರೋ ಫೋನ್ ಹೊಡೆದ್ರೆ ಈ will tackle. Advocates ಇರ್ತಾರೆ.
okay ಅಲ್ಲ,
so ಇಂಥವೆಲ್ಲ ಇರ್ತವೆ. ಕೆಲವರು ನನ್ನ ಇಮೇಜೇ ಹಂಗಿರ್ತದೆ, ಏ anjanappa ಡಾಕ್ಟ್ರ್ ಹತ್ರ ಮಾತಾಡೋದು ಬೇಡ ಅಂತಾರೆ. ಸೊ ಹಂಗಾಗಿ ಅವ್ರು ಏನು ಮಾಡಿದರು, ಇದು ಇದು ದೇವ್ರು ಕರ್ಕೊಂಡಿದ್ದಾನೆ ಆಂಜನೇಯ, ಆ ಥರ ಇರುತ್ತೆ. ನಮ್ಮ ರೆಪ್ಯುಟೇಷನ್ ಮೇಲೆ ಹೋಗುತ್ತೆ.
ಓಕೆ, ನಿಮಗೆ ಶತ್ರುಗಳಿದ್ದಾರಾ ಹಾಗಿದ್ರೆ?
ಇದ್ದೇ ಇರ್ತಾರೆ, ಅದು ಅದು ಎಲ್ಲ ಪ್ರೊಫೆಷನ್ಗೂ ಇರ್ತಾರೆ. ಸಿ, ಶತ್ರುಗಳಿಗಿಂತಲೂ ಹೊಟ್ಟೆ ಉರ್ಸ್ಕೊಳ್ಳೋರು ಜಾಸ್ತಿ ಇರ್ತಾರೆ.
Yes
ಇವಾಗ ನನ್ನ ನೋಡಿ ನನ್ನ ಹುಡುಗರು ಚಪ್ಪಾಳೆ ಹೊಡೆದ್ರೆ ಇನ್ನೊಬ್ಬ ಟೀಚರ್ಗೆ ಸಹಿಸೋಕ್ಕಾಗಲ್ಲ.
yes
anjanappa ಬಂದ ಅಂದರೆ ಕಾಲೇಜ್ ಡೇ ದಿನ we want anjanappa ಅಂತಾರೆ.
okay
stage ಮೇಲೆ ಹೋಗಿ ಡಾನ್ಸ್ ಮಾಡ್ತೀನಿ ಹುಡುಗರ ಜೊತೆಯಲ್ಲಿ. ಬಟ್ ಬೇರೆಯವ್ರಿಗೆ ಇದಿಲ್ಲ. ಸೊ ಹೊಟ್ಟೆ ಉರ್ಸ್ಕೋತಾರೆ.
okay
enemies ಅಲ್ಲಿದ್ರು ಕೂಡ ಹೊಟ್ಟೆ ಉರ್ಸ್ಕೊ ಅದಿದ್ದೇ ಇರುತ್ತೆ, ಎಲ್ಲ ಪ್ರೊಫೆಷನ್ಗೂ ಇರುತ್ತೆ.
okay. ಅಲ್ಲ, ಫಿಸಿಕಲ್ ಪೇನ್ಸ್ ಅಂತ ಆ ಥರ ಬಂದರೆ ಆ ಥರ ಸರ್ ಕೇಳಿದ್ದು.
ಎಲ್ಲ ಅನುಭವಿಸ್ಲೇಬೇಕು. ಸಿ, ಭಾಳ ಜನ ನನಗೆ ಜ್ವರ ಬಂದಾಗ ಕೇಳ್ತಾರೆ, ಡಾಕ್ಟ್ರೆ ನಿಮಗೂ ಜ್ವರ ಬಂತ? ಅಪ್ಪ ಜ್ವರಕ್ಕೆ ಗೊತ್ತಿಲ್ಲ ನಾನು ಡಾಕ್ಟ್ರು ಅಂತ, ಗೊತ್ತಾಯ್ತಾ? ಬರುತ್ತೆ, but we have suffered all those thing.
okay
ನಮ್ಗೆ ಇದೇ ಇರ್ತವೆ ಅವೆಲ್ಲ.
ಹೌದು ಸರ್, ನೀವು ಮಾಡಿದಂತಹ ಲಾಂಗೆಸ್ಟ್ ಸರ್ಜರಿ ಅಂದರೆ ಸರ್ ಅದೇನಾ ಅವೆರಡು ಹೇಳಿದ್ರಲ್ಲ ಅದು ಬಿಟ್ಟರೆ?
ಒಂದು 23 kg tumour ತೆಗೆದಿರೋದು. ಬಟ್ ಆ್ಯಕ್ಚುಲಿ ದೊಡ್ಡ ಟ್ಯೂಮರ್ ಈಸಿ ಟು ರಿಮೂವ್.
Okay
ಅದಕ್ಕಿಂತ ಡಿಫಿಕಲ್ಟ್ ಆಪ್ರೇಷನ್ಸ್ ಇರ್ತವೆ. ಪ್ಯಾಂಕ್ರಿಯಾಸ್ ಮಾಡ್ತೀವಿ, ವೆರಿ ಸ್ಮಾಲ್ ಇರ್ತದೆ. ಆಪ್ರೇಷನ್ಗಳ ವೆರೈಟಿ ಇರ್ತವೆ.
okay
so longest duration ಅಂದರೆ ಕಂಟಿನ್ಯೂಸ್ ಆಗಿ ಮಾಡಿರೋದು 10 ಆಪ್ರೇಷನ್ ಒಂದು ರಾತ್ರಿ, ಅದೇ ಲಾಂಗೆಸ್ಟ್ ಡ್ಯೂರೇಷನು.
oh
ರಾತ್ರಿ 8:45ರಿಂದ ನೆಕ್ಸ್ಟ್ ಡೇ 10:45 ಕಂಟಿನ್ಯೂಸ್, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಮಧ್ಯಾಹ್ನ ಒಂಚೂರು ಬ್ರೆಡ್ ಜಾಮ್ ತಿನ್ಕೊಳ್ಳೀವಿ, ಮತ್ತೆ ಶುರು ಮಾಡೀವಿ. ಸೊ ಲಾಂಗೆಸ್ಟ್ ಡ್ಯೂರೇಷನ್ ಅಂದರೆ whole night. Next day chief minister ಬರೋವರೆಗೂ ನಾನು ಮಾಡ್ತಾನೇ ಇದ್ದೆ.
okay
ಅವ್ರು ಹೋಗಿ ಬೇರೆಯವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಹೋದ್ರು, ನನ್ನ ಫೋಟೋನೇ ಬಂದಿರಲಿಲ್ಲ ಆ್ಯಕ್ಚುಲಿ ಡೆಕ್ಕನ್ ಹೆರಾಲ್ಡ್ನಲ್ಲಿ.
okay
ಆಗೆಲ್ಲ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ಲ, only news media.
okay
ಹಂಗಾಗಿ
ಓಕೆ. ಸೊ ಹೇಗಿತ್ತು ಸರ್ ನಮ್ಮ ಇಂಟರ್ವ್ಯೂ?
ವಂಡರ್ಫುಲ್. ಅನೇಕ ವಿಚಾರಗಳನ್ನ ಡಿಸ್ಕಸ್ ಮಾಡಿದ್ದೀವಿ. ನನ್ನ ಫ್ಯಾಮಿಲಿ ವಿಚಾರದ ಬಗ್ಗೆ ಮಾತಾಡಲಿಲ್ಲ ಅಷ್ಟೇ. ಸೊ ಕೊನೆಯದಾಗ ಹೌದು, ಅದೇ ಇಂಪಾರ್ಟೆಂಟು.
ಸರ್ ಓ ಸರ್, ಹೌದು ಹೌದು, ಸಾರಿ, ನಾನು ಅದನ್ನು ಕೇಳ್ಬೇಕು ಅನ್ಕೊಂಡಿದ್ದೆ.
ಡಾಕ್ಟರ್ಸ್ ಲೈಫ್ನಲ್ಲಿ ಫ್ಯಾಮಿಲಿ ಲೈಫು ಚೆನ್ನಾಗಿಲ್ಲ ಅಂತಾರೆ, ಬಟ್ ನನಗೆ ತುಂಬ I am very happy, very lucky. I got a lovely wife, Mamata ಅಂತ ನನ್ನ wife. She is a teacher. ನನ್ನದೇ ಆದ ಸ್ವಂತ ಸ್ಕೂಲಿದೆ. 650 ಮಕ್ಕಳಿಗೆ ನನ್ನ ವೈಫು ವಿತೌಟ್ ಡೊನೇಷನ್ನು ಎಜುಕೇಷನ್ ಕೊಡ್ತಾರೆ.
ಓ
ನಿನ್ನೆ ತಾನೇ ಇಂಡಿಪೆಂಡೆನ್ಸ್ ಡೇ ಮಾಡಿದೆ. ಆ ಮಕ್ಕಳು ನಾನು ನೋಡಿದ್ರೆ ಎಷ್ಟು ಖುಷಿ ಅಂದರೆ, ಆ ಮಕ್ಕಳಿಗೆ ಹೇಳಿದೆ, ನನ್ನೊಬ್ಬನೇ ಮಗ ಅರ್ಜುನ್, ನೀವೆಲ್ಲ ನನ್ನ ಮಕ್ಕಳು ಅಂತ. ಅವರಿಗೆಲ್ಲ ತುಂಬ ಸಂತೋಷ. ಇದುವರೆಗೂ 4 ಬ್ಯಾಚ್ SSLC ಬಂದಿದೆ. ನಿನ್ನೆ ಒಬ್ಬ ಹುಡುಗನ ಕರೆದು ನನ್ನ ಸ್ಕೂಲ್ ಹುಡುಗನಿಗೆ ಸನ್ಮಾನ ಮಾಡಿ, ಮುಂದಿನ ನೀನು ಎಜುಕೇಷನ್, ನಾನು ಬಡವರ ಮಗ, ಅವರಪ್ಪ ಬೆಡ್ ರಿಡನು, 98% ತೊಗೊಂಡಿದ್ದಾನೆ ಅವನು SSLC ಒಳಗೆ.
ಓಕೆ,
ಪೂರ್ ಬಾಯ್. ಅವ್ನಿಗೆ ಹೇಳಿದೆ ನಿನ್ನೆ, ನಿನ್ನ ಎಜುಕೇಷನ್ ನಾನು ನೋಡ್ಕೋತೀನಿ ಅಂತ ಹೇಳಿದ್ದೀನಿ. ಸೊ ಇಂಥವು. So my wife is a lovely wife. ನನಗಿರೋ ಒಬ್ಬನೇ ಮಗ ಡಾಕ್ಟರ್ ಅರ್ಜುನ್. ನನಗೆ ಇಬ್ಬರು ಹೆಣ್ಣು ಮಕ್ಕಳು, ಮೊಮ್ಮಕ್ಕಳಿದ್ದಾರೆ, ಲವ್ಲಿ ಗರ್ಲ್ಸ್, ಗೊಂಬೆಗಳು ಅಂತ ಕರಿತೀನಿ.
ವಾವ್,
ಬಟ್ ನನ್ನ ಜೀವನದಲ್ಲಿ 4 ಸಾಕು ಮಕ್ಕಳಿಗೆ ಸಣ್ಣ ವಯಸ್ಸಿನಿಂದ ನಾನು ಓದಿಸಿ, ನನ್ನ ಹೆಂಡತಿ ಅಣ್ಣ ತಮ್ಮ ಇಬ್ಬರು ಕೂಡ they died in an accident. ಆ 4 ಮಕ್ಕಳು ನನ್ನ ಜೊತೆಯಲ್ಲಿ ಇಟ್ಕೊಂಡು ಇಬ್ಬರನ್ನ ಇಂಜಿನಿಯರ್ ಮಾಡಿದ್ದೀನಿ, ಒಬ್ಬನ ಡೆಂಟಿಸ್ಟ್ ಮಾಡಿದ್ದೀನಿ, ಒಬ್ಬ ಹುಡುಗಿ ಇಂಜಿನಿಯರಿಂಗ್ ಮಾಡಿ ವರ್ಕ್ ಮಾಡ್ತಿದ್ದಾಳೆ. ಇವರು 4 ಮಕ್ಕಳು ನನ್ನ ಮಕ್ಕಳು, ಆದರೆ ಸಾಕು ಮಕ್ಕಳು. ನಾನು ಅವ್ರಿಗೆ ಮಾಮ, ಆದರೆ ಅವರು ನನ್ನ ದೊಡ್ಡು ಅಂತ ಕರೀತಾರೆ. ದೊಡ್ಡು ಅಂದರೆ ದೊಡ್ಡಪ್ಪ ಅಂತ ಡೆಸಿಗ್ನೇಷನ್ನು.
ಎಸ್ ಎಸ್.
ನನ್ನ ಮಾಮ ಆದರೂ ಕೂಡ ಅವರ ತಾಯಿಯ ಅಪ್ಪನ ಅಕ್ಕನ ಗಂಡ ನಾನು. ಸೊ ಆದರೂ ಕೂಡ ನಾನು ತೋರಿಸಿದ ಪ್ರೀತಿಗೆ ಆ ಮಕ್ಕಳನ್ನ ನನ್ನ ದೊಡ್ಡ ದೊಡ್ಡು ಅಂತಾರೆ. So that is my greatest pleasure, my social service. ಹಾಗಾಗಿ ಇವತ್ತು ಕೂಡ ಅನೇಕ ಮಕ್ಕಳಿಗೆ ಫ್ರೀ ಎಜುಕೇಷನ್. ನನ್ನ ಹೆಂಡತಿ ಸೆಕ್ರೆಟ್ರಿ, ನಾನೇ ಪ್ರೆಸಿಡೆಂಟು.
ಏನಾದರೂ ಮಕ್ಕಳು ಯಾರೋ ಬಡವರು ಇದ್ದಾರೆ ಅಂದರೆ ಫೀಸ್ ತೊಗೋಬೇಡ ಬಿಡಮ್ಮ, ಅಷ್ಟೇ ಓದ್ಕೊಂಡು ಹೋಗಲಿ.
That was really great and ತುಂಬ ಇನ್ಸ್ಪೈರಿಂಗ್ ಸರ್ ನಿಮ್ದೆಲ್ಲ.
ಹೌದು ಹೌದು, ಡೆಫಿನೆಟ್ಲಿ ಸಮಾಜದಲ್ಲಿ ನಾವು ರೋಲ್ ಮಾಡಲ್ ಇರ್ಬೇಕು ರೀ.
ಎಸ್
ಯಾವತ್ತೂ ಕೂಡ we should be a role model. ಒಬ್ಬ ನೋಡಿದರೆ ಹಿಂಗಿರ್ಬೇಕಪ್ಪ ಅನ್ಬೇಕು.
ಎಸ್
ಅವ್ರೇನು ಹೊಗಳಬೇಕು ಅಂತ ಏನಿಲ್ಲ, ನಮಗೇನಾದ್ರೂ ನೆಸೆಸಿಟಿ ಇಲ್ಲ.
ಹೌದು.
ಬಟ್ ಎಲ್ಲ ಒಂದು ಕಡೆ ನನಗೆ ಖುಷಿ ಆಗುತ್ತೆ.
ಎಸ್, ನಿಮ್ ಸಾಕು.
ನಿನ್ನೆ ಆ ಮಕ್ಕಳು ಬಂದು ನಾನು ತಪ್ಕೊಳ್ಳೋದು ನೋಡಿದರೆ ಆ ಖುಷಿ ನೋಡಬೇಕು.
Yes
ಪ್ರತಿ ಡಾನ್ಸ್ನಲ್ಲೂ ನಾನು ಮಧ್ಯೆ ನಿಂತ್ಕೋತೀನಿ, ಆ ಖುಷಿ ಪಡ್ತಾವೆ.
yes
ನಮ್ಮ president of A school ಯಾವನು ಸರಿಯಾಗಿ ಮಾತಾಡೋದಿಲ್ಲ, ಅವನ ಆಫೀಸ್ಗೂ ಹೋಗೋಕ್ಕಾಗಲ್ಲ ಅಂಥದ್ದು ನಾನು ಆ ಮಕ್ಕಳ ಜೊತೆಯಲ್ಲಿ ಕುಣಿತೀನಿ ಅಂದರೆ ಅವ್ರಿಗೆ ಎಷ್ಟು ಸಂತೋಷ ಆಗ್ತದೆ.
okay
ನಾನು ಕೊನೆಯದಾಗಿ ಈ ರಾಜ್ಯದ ಹೈಯೆಸ್ಟ್ ಅವಾರ್ಡ್ ರಾಜ್ಯೋತ್ಸವ ಪ್ರಶಸ್ತಿ ತೊಗೊಂಡಿರೋಂಥ ವೈದ್ಯ ನಾನು.
yes
so ಯಾಕಂದರೆ ಕರ್ನಾಟಕದಲ್ಲಿ ಹೈಯೆಸ್ಟ್ ಅವಾರ್ಡ್ ಇರೋದು ರಾಜ್ಯೋತ್ಸವ ಅವಾರ್ಡು. ನನಗೆ ಕೆಂಪೇಗೌಡ ಅವಾರ್ಡ್ ಬಂದಿತ್ತು, ರಾಜ್ಯೋತ್ಸವ ಅವಾರ್ಡ್ ತೊಗೊಂಡೆ. ಅದಕ್ಕಿಂತ ಹೈಯೆಸ್ಟ್ ಅಂದರೆ ಮೆಡಿಕಲ್ ಪ್ರೊಫೆಷನಾಗ highest award is Doctor B.C. Roy award. B.C. Roy ಅಂದರೆ the great chief minister of West Bengal. He was an FRCS MRCP man.
oh
Bharat Ratna ಕೊಟ್ಟಿದ್ದಾರೆ ಅವರು. ಅವರ ಹೆಸರಲ್ಲಿ ನಮ್ಮ ದೇಶದಲ್ಲಿ ಅವಾರ್ಡ್ ಕೊಡ್ತಾರೆ. ಆ ಅವಾರ್ಡ್ ನಾನು ತೊಗೊಂಡಿದ್ದೀನಿ, Doctor B.C.
okay.
Roy award. So ಇದು ಸಂಕ್ಷಿಪ್ತವಾಗಿದ್ದು ನನ್ನಿಂದ ನೀವೆಲ್ಲರೂ ಸೇರಿಕೊಂಡು ಇಷ್ಟೆಲ್ಲ ಎಲಿಸಿಟ್ ಮಾಡಿದಿರಿ. I must be happy usually. So ಇಬ್ಬರು ಕ್ಯಾಮ್ರಾಮನ್ ನಿಂತಿದ್ದಾರೆ ಪಾಪ, ಅವರು ನನ್ನ ಫೋಕಸ್ ಮಾಡಿ ನಿನ್ನ ಕಡೆಯಿಂದ ಮಾತಾಡಿಸಿ. I am very grateful. ಇದು 4 ಜನಕ್ಕೆ ಸಂದೇಶ ಆಗಲಿ ಅಂತ ಅಷ್ಟೇ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಬಂದಿದ್ದೀನಿ.
Yes sir, yes sir, yes sir, definitely.
Thank you very much. God bless you.
Really thank you so much sir.
Every profession is a good profession. ನಿಮ್ಮ profession is a good profession. ನೀವು ಮಾಡಿ, ದೇವ್ರು ಒಳ್ಳೇದು ಮಾಡಲಿ.
Yes sir, thank you so much sir.
Thank you.
ಬನ್ನಿ
Sir, ಒಂದೊಂದು ಲಾಸ್ಟ್ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾ ಮಣ್ಣು ತಿಂತಾರ, ಅದೇ ತಿಂತಾರಲ್ಲ, ನಿಮಗೆ ಅನ್ಸಿದ್ದು?
ಹಾಂ.
Very good, very good. ಹಳ್ಳಿ ಕಡೆ ಮಕ್ಕಳು ಸುದ್ದೆ ಮಣ್ಣು ತಿನ್ನೋದು ನೋಡಿರ್ತೀರಿ, ಮಣ್ಣು ತಿನ್ನೋದು ನೋಡಿರ್ತೀರಿ. ಇದು ಯಾಕೆ ತಿಂತಾರೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗಿದೆ. ಇದು ಮೆಡಿಕಲ್ ಅಕ್ಕಿ ತಿಂತಾರೆ ಕೆಲವರು, ಹೇಳ್ತಾರೆ ಅಕ್ಕಿ ತಿಂತಾರೆ ಡಾಕ್ಟ್ರೆ. ಅವಾಗ ನೀವು ಬ್ಲಡ್ ಟೆಸ್ಟ್ ಮಾಡಿ ನೋಡಿದ್ರೆ ಮಕ್ಕಳ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ. 9ರಿಂದ ಯೂಶಲಿ 11 ಗ್ರಾಮ್ ಇರಬೇಕು. ಅದನ್ನು ನಾವು ಅನೇಮಿಯಾ ಕಾಯಿಲೆ ಅಂತೀವಿ. ಎಷ್ಟೋ ಜನ ಪ್ರೆಗ್ನೆಂಟ್ ವುಮನ್ಗಳು ಊರುಗಳ ಕಡೆ ಕೆಮ್ಮಣ್ಣು ಇರ್ತದೆ, ಅದನ್ನು ತಿಂತಾರೆ. ಸೊ ಇದಕ್ಕೆ ತಿನ್ನಲಿಕ್ಕೆ ಕಾರಣ ಅವರ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇರೋದು. ಅದನ್ನು ನಾವು ರೆಕಗ್ನೈಸ್ ಮಾಡಿ ಅಂಥ ಮಕ್ಕಳಿಗೆ ರಕ್ತ ಇಂಪ್ರೂವ್ ಮಾಡ್ತೀವಿ. ಅದಕ್ಕಿಂತ ಭಾಳ ಇಂಪಾರ್ಟೆಂಟು, ಎಲ್ಲರ ಭಾರತೀಯರ ಹೊಟ್ಟೆಯಲ್ಲಿ 6 ಥರ ಹುಳ ಇರ್ತವೆ. ಜಂತುಳ, ಕಿರ್ಮೆ ಹುಳ, ಹುಕ್ ವರ್ಮ್, ಟೇಪ್ ವರ್ಮ್ ಇವೆಲ್ಲ. 6 ತಿಂಗಳಿಗೊಂದ್ಸರಿ ಮಕ್ಕಳಿಗೆ ಡಿ ವರ್ಮ್ ಮಾಡಬೇಕು, ದೊಡ್ಡವ್ರಿಗೂ ಡಿ ಮಾಡಬೇಕು. ಆಲ್ಬೆಂಡಜೋಲ್ ಅಂತ ಒಂದು ಮಾತ್ರೆ ಇದೆ. ಪಪ್ಪರ್ಮೆಂಟ್ ಥರ ಅಗದು ತಿಂದರೆ ಯೂಶಲಿ 2 ಡೋಸ್ ಸಾಕಾಗುತ್ತೆ. ಇವತ್ತು ನಾಳೆ ಅಗದು ತಿಂದರೆ ಕರುಳಿನ ಹುಳ ಹೋಗ್ತವೆ. ಆಮೇಲೆ ಆ ಮಕ್ಕಳಿಗೆ ಐರನ್ ಟಾನಿಕ್ ಕೊಟ್ಟರೆ ಬರ್ತಾ ಬರ್ತಾ ಮಣ್ಣು ತಿನ್ನೋದನ್ನು ಬಿಡ್ತಾರೆ. ಇದು ಭಾಳ ಇಂಪಾರ್ಟೆಂಟು. ಈ ಮಾತನ್ನು ನಾನು 20 ವರ್ಷದಿಂದ ಡಾಕ್ಟರ್ ಶಂಕರ್ ನಾಯಕ್ ನನ್ನ ಸೀನಿಯರ್, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿಯಿಂದ, ಅವರು ಹೆಲ್ತ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು ಕರ್ನಾಟಕದಲ್ಲಿ. ಆಗ ನಾನು ಹೇಳಿದ್ದೆ ಮಕ್ಕಳಿಗೆ ದಯವಿಟ್ಟು ಆಲ್ಬೆಂಡಜೋಲ್. ಅವತ್ತಿನಿಂದ ಇವತ್ತಿನವರೆಗೂ ಗೌರ್ಮೆಂಟ್ ಶಾಲೆಗಳಲ್ಲಿ ಸರ್ಕಾರ ಪುಕ್ಕಟೆ ಆಲ್ಬೆಂಡಜೋಲ್ ಮಾತ್ರೆಯನ್ನು ತಿನ್ನಿಸ್ತಾರೆ. ಸೊ ಒಬ್ಬ ವೈದ್ಯನ ಮಾತಿಗೆ ಗೌರವ ಕೊಟ್ಟು ಇನ್ನೊಬ್ಬ ವೈದ್ಯರು ಮಿನಿಸ್ಟರ್ ಆದಾಗ ಅದೊಂದು ಲಾ ಮಾಡಿದರು, ಇವತ್ತು ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಯಾರಾದರೂ ನಿಮ್ಮ ಮನೆಯಲ್ಲಿ ಅಕ್ಕಿ ತಿಂತಾ ಇದ್ರೆ ಬೇಜಾರು ಮಾಡ್ಕೋಬೇಡಿ. ಸುಣ್ಣ ತಿಂತಾರೆ, ಇದ್ರ ಮಣ್ಣನ್ನು ತಿಂತಾರೆ.
ಬರಪ್ಪ.
ಅವರಿಗೆ ಕಾರಣ ಜಂತುಳ, ಕಿರುಮೆ ಹುಳ. ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಸ್ವಲ್ಪ ದಿನದಲ್ಲಿ ಸರಿ ಹೋಗ್ತಾರೆ.